ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ತಿರೋದೇನು ಅಂತಂದರೆ, ಇದು ನಿಜವಾಗಿ ನಡೆದಿರುವ ಒಂದು ಘಟನೆ. ಈ ಥರ ಆದರೆ ಮುಂದಿನ ಭವಿಷ್ಯ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಒಂದು ಟಾಪಿಕ್ ತೊಗೊಬಂದಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ. ನೀವು ಯಾವ ರೀತಿ ನಾವು ಮಾಡಬೇಕು, ಯಾವ ರೀತಿ ನಾವು ನಡೆಸ್ಕೊಂಡು ಹೋಗಬೇಕು ಅನ್ನೋದು ನೀವು ತಿಳ್ಕೊಬೋದು. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ಹಾಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಯಾಕೆ ಅಂತಂದರೆ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಇವತ್ತು ಒಬ್ಬ ಒಬ್ಬರು ಫ್ಯಾಮಿಲೀಲಿ ಇದು ನಿಜವಾಗಿ ನಡೆದಿರೋದು. ಇಬ್ಬರು ಹೆಣ್ಮಕ್ಳಿರ್ತಾರೆ. ಇಬ್ಬರು ಹೆಣ್ಮಕ್ಳಿರ್ತಾರೆ ಅಂತಂದರೆ, ಈಗ ಒಂದೊಂದು ಮನೇಲಿ ಒಂದೇ ಥರ ಇರಲ್ಲ. ಒಬ್ಬರು ಚೆನ್ನಾಗಿ ಓದ್ತಿರ್ತಾರೆ, ಒಬ್ಬರು ಚೆನ್ನಾಗಿ ಓದಲ್ಲ, ಒಬ್ಬರು ಅತಿ ಬುದ್ಧಿವಂತಿಕೆ ಇರ್ತಾರೆ, ಒಬ್ಬರು ಬುದ್ಧಿವಂತಿಕೆ ಇರಲ್ಲ. ಈಗ ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ. ಒಂದೇ ತಾಯಿ ಹೊಟ್ಟೆಯಿಂದ ಹುಟ್ಟಿದ್ರೂ ಒಂದು ಮಕ್ಕಳು ಸ್ವಲ್ಪ ಜಾಣ್ರಿರ್ತಾರೆ, ಒಂದು ಸ್ವಲ್ಪ ದಡ್ರಿರ್ತಾರೆ ಅಂತಲೇ ಹೇಳೋಕ್ಕೆ ಇಷ್ಟಬೋದು. ಇಲ್ಲೇನು ಅಂತಂದರೆ, ಒಂದು ಚಿಕ್ಕೋಳು ಬಂದು ತುಂಬ ಸ್ಟ್ರಾಂಗ್ ಇರ್ತಾಳೆ, ಚೆನ್ನಾಗಿ ಓದ್ತಿರ್ತಾಳೆ, ಅವಳು ಮೆಂಟಲಿ ಪ್ರಿಪೇರ್ ಸೂಪರ್ ಬುದ್ಧಿವಂತೆ ಅವಳು. ಸ್ವಲ್ಪ ದೊಡ್ಡೋಳು ಏನು ಅಂತಂದರೆ ಓದೋದ್ರಲ್ಲಿ ವಿದ್ಯೆದಲ್ಲಿ ಸ್ವಲ್ಪ ಕಮ್ಮಿ ಇರ್ತಾಳೆ. ಹಂಗಾಗಿ ಅವ್ರ ಮನೆ ಏನು ಮಾಡ್ತಿರ್ತಾರೆ ಅಂತಂದರೆ, ಅವ್ರ ಅಮ್ಮನೇ ತುಂಬ ಈ ಥರ ಅಮ್ಮಂದಿರು ಸ್ವಲ್ಪ ಕಮ್ಮಿ, ಆ ಥರ ಡಿಪೆಂಡ್ ಮಾಡಲ್ಲ. ನಾನು ನೋಡ್ ನೋಡಿರೋ ಮಟ್ಟಿಗೆ ಇವರು ಈ ಥರ ಮಾಡ್ತಿರ್ತಾರೆ. ಅದು ಇದೊಂದು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ನೋಡಿರೋದು ನಾನಿವಾಗ ನಿಮಗೆ ಹೇಳ್ತಾ ಇರೋದು. ಅವಾಗ ಏನು ಮಾಡ್ತಿರ್ತಾರೆ, ನಿನಗೇನು ಬರಲ್ಲ, ನೀನೇನು ಕಲಿಯಲ್ಲ ಅಂತೇಳಿ ಬರದೇ ಹೋದವ್ರಿಗೆ ತುಂಬ ಹೀಯಾಳ್ಸ್ಕೊಂಡು ಮಾತಾಡ್ತಿರ್ತಾರೆ ಅವ್ರ ತಾಯಿ. ಚಿಕ್ಕ ಮಗಳು ಚೆನ್ನಾಗಿ ಮಾಡ್ತಾಳೆ ಅಂತ ತುಂಬ ಸಪೋರ್ಟ್ ಮಾಡ್ತಾರೆ. ಒಳ್ಳೆ ಡ್ಯಾನ್ಸ್ ಕ್ಲಾಸ್ ಸೇರಿಸೋದು, ಸಿಂಗಿಂಗ್ ಸೇರಿಸೋದು, ಈ ಥರ ಫುಲ್ ಸಪೋರ್ಟ್ ಮಾಡ್ತಾರೆ. ಅವಳಿಗೆ ಏನು ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇವಳಿಗೆ ಏನು ಸಪೋರ್ಟ್ ಮಾಡ್ತಿರಲ್ಲ. ಎರಡು ವರ್ಷ ಡಿಫ್ರೆನ್ಸ್ ಇಬ್ರಿಗೂ. ಇವಳು ಏನಾದರೂ ಸೇರ್ಕೊತೀನಿ ಅಂದರೆ ನಿನ್ಗೇನು ಬರುತ್ತೆ, ನಿನಗೇನು ಬರಲ್ಲ, ನೀನೇನು ಮಾಡ್ತೀಯಾ, ಓದೋದ್ರಲ್ಲಿ ನೀ ಈ ಥರ ಮಾರ್ಕ್ಸ್ ತೆಗಿತೀಯಾ, ಹಂಗೆ ಮಾಡ್ತೀಯಾ ಅಂತ ಇಬ್ರಿಗೂ ಡಿಪೆಂಡ್ ಮಾಡ್ಕೊಂಡು ತುಂಬ ಮಾತಾಡ್ತಾನೆ ಇದ್ದರು ಯಾವಾಗ್ಲೂ. ಹಾಗೆ ಚಿಕ್ಕ ಮಗಳು ತುಂಬ ಸಪೋರ್ಟ್ ಮಾಡೋದ್ರಿಂದ ಅವಳು ಏನು ಮಾಡೋದು, ಚೆನ್ನಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಈಗ ಸಪೋರ್ಟ್ ಮಾಡಿದ್ರೆ ಯಾರಿಗೇನಾಗಲ್ಲ, ಎಲ್ಲರೂ ಮಾಡ್ತಾರೆ. ನಿನ್ನ ಕೈಲಾಗುತ್ತೆ, ನೀನು ಮಾಡು ಅಂತ ನಿನಗೆ ಎಂಕರೇಜ್ ಮಾಡ್ತಿದ್ರೆ ಕೆ ಎಲ್ಲರೂ ಮುಂದೆ ಹೋಗೇ ಹೋಗ್ತಾರೆ. ನಿನ್ಗೇನು ಬರಲ್ಲ, ನಿನ್ಗೇನು ಬರಲ್ಲ, ನೀನು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಬೈತಾರೆ. ಅವ್ರ ಮನ್ಸು ಏನಾಗುತ್ತೆ, ಕುಗ್ಗುತ್ತಾ ಹೋಗುತ್ತೆ. ನೋಡು, ನನ್ನ ತಂಗಿನ ಹೊಗಳ್ತಾರೆ, ನಾನು ಈ ಥರ ಮಾಡ್ತಾರೆ ಅಂತ ಅವಳ ಮನಸ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಆ ಥರ ಮಾಡಿ ಮಾಡಿ ಆ ಹುಡುಗಿ ಮನಸ್ಸು ಏನಾಗುತ್ತೆ, ಕುಗ್ಗುತ್ತಾ ಹೋಗುತ್ತೆ. ನಮ್ಮಮ್ಮನೇ ನನ್ನ ಈ ಥರ ಮಾಡ್ತಾರಲ್ಲ ಅಂತೇಳಿ. ಆಗ ಸ್ವಲ್ಪ ಅವ್ರ ಅಪ್ಪನ ಸಪೋರ್ಟ್ ಇರ್ತದೆ ದೊಡ್ಡ ಮಗಳಿಗೆ. ಇವಳು ಚಿಕ್ಕವಳು ಚೆನ್ನಾಗಿ ಓದೋರ್ಗೆ ಅವ್ರ ಅಮ್ಮನ ಸಪೋರ್ಟ್ ಇರ್ತದೆ. ಬಟ್ ಇವಳಿಗೆ ಎಲ್ಲರೂ ಎಲ್ಲ ಮಾಡ್ತಾ ಇರ್ತಾರೆ, ಪಾಪ ಇವಳಿಗೇನು ಮಾಡಲ್ಲ. ಹಾಗೆ ಏನು ಮಾಡ್ತಾಳೆ, ಹೆಂಗೋ ಮಾಡಿ ಒಂದು ಎಸ್ ಎಲ್ ಸಿ ಮುಗಿಸ್ತಾಳೆ. ಎಸ್ ಎಲ್ ಸಿ ಮುಗಿಸಿದ್ಮೇಲೆ ನೀನು ಸರಿಯಾಗಿ ಓದಲ್ಲ ಬಿಡು ಅಂತ ಹೇಳ್ಬಿಟ್ಟು ಒಂದು ಗೌರ್ಮೆಂಟ್ ಕಾಲೇಜ್ಗೆ ಹಾಕ್ತಾರೆ. ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ಸೆಕೆಂಡ್ ಇಯರ್ ಮುಗಿಸ್ತಾಳೆ. ನಿನ್ಗೆ ಎಷ್ಟು ಓದಿಸಿದ್ರು ಅಷ್ಟೇ, ನೀನೇನು ಓದಬೇಡ ಅಂತ ಅಂದ್ಬಿಟ್ಟು ಓದೋದನ್ನು ಬಿಡಿಸ್ಬಿಡ್ತಾರೆ. ಹುಡುಗಿನ ಓದಿಸೋದೇ ಇಲ್ಲ. ಏಕೆಂದರೆ ಅವಳು ಓದೋಳು, ಚೆನ್ನಾಗಿ ಓದಿಸಿದ್ರೆ ಒಳ್ಳೊಳ್ಳೆ ಅಂದರೆ ಎಜುಕೇಷನ್ ಕೊಡಿಸಿ ಮನೇಲೂ ಇದು ಮಾಡಿದರೆ ಚೆನ್ನಾಗಿ ಓದೋಳು. ಅವ್ರು ಆ ಥರ ಮಾಡಿ ಹುಡುಗಿನ ಸೆಕೆಂಡ್ ಇಯರ್ಗೆ ಮುಗಿಸ್ಬಿಡ್ತಾರೆ. ಮನೇಲಿ ಕುತ್ಕೊಂಡು ಏನು ಮಾಡ್ತೀಯ, ಟೈಲರಿಂಗ್ ಕಲಿ, ಅದು ಮಾಡಿ ಇದು ಕಲಿ ಅಂತ ಇಂಟ್ರೆ ಇದು ಮಾಡ್ತಿರ್ತಾರೆ. ಅವಳು ಏನು ಮಾಡ್ತಾಳೆ, ಟೈಲರಿಂಗ್ ಮಾಡೋಕ್ಕೆ ಇಷ್ಟ ಇರಲ್ಲ, ನಾನು ಏನಾದ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಯಾವುದೋ ಒಂದು ಕಂಪ್ಯೂಟ್ರ್ ಬೇಸಿಕ್ ಸ್ವಲ್ಪ ಕಲ್ತಿರ್ತಾಳೆ. ಹಾಗಾಗಿ ಒಂದು ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಿರ್ತಾಳೆ. ಒಂದು ಅವಾಗ ಒಂದು ಹತ್ತು ಹನ್ನೆರಡು ಸಾವಿರ ಸಂಬಳ ಬರ್ತಿರುತ್ತೆ. ಹಂಗೆ ಅವಳು ದುಡ್ಕೊತಾ ಇರ್ತಾಳೆ. ಬಟ್ ಇವಳು ಚಿಕ್ಕವಳು ಚೆನ್ನಾಗಿ ಎಂಕ್ರೇಜ್ ಮಾಡ್ತಿರ್ತಾರೆ, ಹಂಗಾಗಿ ಚೆನ್ನಾಗಿ ಓದ್ತಾಳೆ ಅವಳು. ಇಬ್ರಿಗೂ ಎರಡೆರಡು ವರ್ಷ ಡಿಫ್ರೆನ್ಸು. ಹಾಗಾಗಿ ಏನು ಮಾಡ್ತಾಳೆ ಚಿಕ್ಕವಳು, ಆಮೇಲೆ ಏನು ಸೈನ್ಸ್ ಏನೋ ತೊಗೊಂಡು ಏನೋ ಒಂದು ಮಾಡ್ತಾಳೆ. ಅವಳು ಮಾಡಿ ಒಳ್ಳೆ ಕಂಪ್ನೀಲಿ ಓದ್ತಿದ್ದಂಗೆ ಒಳ್ಳೆ ಕಂಪ್ನೀಲಿ ಜಾಬ್ ಸಿಗ್ತದೆ. ಅವಳು ಒಳ್ಳೆ ಕಂಪ್ನಿಗೆ ಹೋಗಿ ಜಾಬ್ಗೆ ಸೆಟ್ಲ್ ಆಗ್ತಾಳೆ. ಈಗ ಚಿಕ್ಕವಳು ಇವಳು ಏನು ಮಾಡ್ತಾಳೆ, ಅದೇ ದೊಡ್ಡ ದೊಡ್ಡೋಳನ್ನ ಬೈತಿರ್ತಾರಲ್ಲ ಯಾವಾಗಲೂ. ಇವಳು ಸೆಕೆಂಡ್ ಇಯರ್ ಮುಗಿಸಿ ಯಾವುದೋ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ನೋಡು ಅವಳು ಹೆಂಗೆ ಓದಿ ಹೆಂಗೆ ಕೆಲಸ ತೊಗೊಂಡ್ಲು ಅಂತ ಹಂಗೂ ಅವಾಗಲೂ ಮಾತಾಡ್ತಿರ್ತಾರೆ ಅವ್ರ ಮನೇಲಿ. ಈ ಥರ ಅಂತ ಹಂಗೆ ಡಿಪೆಂಡ್ ಮಾಡಿ ಹೆಣ್ಮಕ್ಳಿಗೆ ಅಲ್ಲಿ ಗಂಡು ಮಕ್ಳಿಗೆ ಅಲ್ಲಿ ಅಂತ ಮಾತಾಡಬಾರ್ದು ಪೇರೆಂಟ್ಸ್ಗಳು ಅನ್ನೋದಕ್ಕೋಸ್ಕರ ನಾನು ಈ ವಿಷಯನ ಹೇಳ್ತಾ ಇರೋದು. ಯಾಕೆ ಅಂತಂದರೆ ಕೆಲವು ಮನೇಲಿ ಇವಾಗಲೂ ಇದೆ. ಯಾಕೆ ಅಂತಂದರೆ ಈಗ ಒಬ್ಬ ಚೆನ್ನಾಗಿ ಸಂಪಾದನೆ ಮಾಡಿ ಕೆಲ್ಸಕ್ಕೆ ಹೋಗ್ತಿರ್ತಾನೆ, ಅವನು ಓದಿ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ಓದಿರಲ್ಲ, ಈ ಥರ ಕೆಲಸ ಮಾಡ್ತಿರ್ತಾನೆ. ಹಂಗೆ ಆಡ್ಕೊಳ್ಳೋದು ಇವೆಲ್ಲ ಮಾಡಬಾರ್ದು. ಮಕ್ಕಳು ಮೈಂಡ್ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಅಂದರೆ ಅಂದರೆ ಅವ್ರ ಭವಿಷ್ಯ ಮುಂದೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಹೇಳ್ಬೇಕು ಅಂತಂದ್ರೆ ಇವತ್ತು ನಿನಗೇನು ಬರಲ್ಲ, ನಿನಗೇನು ಗೊತ್ತಿಲ್ಲ ಅನ್ನೋರೇ ಇವತ್ತು ಲೈಫಲ್ಲಿ ಸೆಟ್ಲಾಗಿರೋದು. ಎಲ್ಲ ಮಾಡ್ತೀನಿ ಅನ್ನೋರು ಕೊನೆಗಾಲದಲ್ಲಿ ಏನಾಗುತ್ತೆ, ಗುಂಡಿಗೆ ಬೀಳೋದು. ಈ ಸ್ಟೋರಿಲಿ ಅದೇ ಇರೋದು. ಮುಂಚೆ ಗಂಟ ನೋಡಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಹಂಗೆ ಮಾಡ್ತಾರೆ. ಅವಳು ಸೆಕೆಂಡ್ ಇಯರ್ ಓದಬೇಕಾದ್ರೆ ಅವಳಿಗೆ ಒಂದು ಅಲ್ಲಿ ಒಂದು ಲವ್ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಸ್ವಲ್ಪ ದಡ್ಡಿ ದಡ್ಡಿ ಅಂತಿರ್ತಾರಲ್ಲ, ಹಂಗೆ ಅವಳು ಒಂದು ಲವ್ ಮಾಡ್ತಾಳೆ. ಅವಳು ಲವ್ ಮಾಡೋ ಹುಡುಗ ಬಂದು ಇಂಜಿನಿಯರಿಂಗ್ ಮಾಡಿರ್ತಾಳೆ. ಅವಳು ಅದೃಷ್ಟ ನೋಡಿ ಇಂಜಿನಿಯರಿಂಗ್ ಮಾಡಿರೋನು ಓದಿ ಇಂಜಿನಿಯರಿಂಗ್ ಆಗಿರ್ತಾನೆ. ಅವಳು ಇವಳನ್ನ ಅವನು ಇವಳನ್ನ ಇಷ್ಟಪಡ್ತಾನೆ. ಆವಾಗ ಇವಳು ಏನು ಮಾಡ್ತಾಳೆ, ಅವ್ರ ಮನೆಗೆ ಬಂದು ಹೇಳ್ಕೊತಾಳೆ, ಹಿಂಗೆ ನಾನು ಲವ್ ಮಾಡ್ತೀನಿ, ನಾನು ಅವರನ್ನೇ ಮದುವೆ ಆಗಬೇಕು, ಹುಡುಗ ಇಂಜಿನಿಯರಿಂಗ್ ಅಂತ ಹೇಳ್ತಾರೆ. ಯಪ್ಪ ನಿಂದೆಡೆ ಅವನೇ ಯಾರೋ ಒಪ್ಕೊಂಡು, ಅವ್ರಮ್ಮ ಆವಾಗಲೂ ಬೈತಾರೆ, ಅವ್ನು ಹೆಂಗೆ ಒಪ್ಕೊಂಬಿಟ್ಟ ನಿನ್ನ, ನೀನು ಇದು ನೋಡಿದ್ರೆ ಅಂತ. ಆಗಲೂ ಅವ್ರ ಅಮ್ಮನಿಗೆ ಮಗಳನ್ನ ಆಗಲೂ ಬೈತಾ ಇರ್ತಾರೆ, ಏನಪ್ಪ ಯಾವಾಗಲೂ ನಮ್ಮಮ್ಮ ನಂಗೆ ಸಪೋರ್ಟೇ ಮಾಡಲ್ಲ ಅಂತೇಳಿ. ಅವರಮ್ಮ ಆವಾಗ ಏನು ಮಾಡ್ತಾರೆ, ಕ್ಯಾಸ್ಟ್ ಬೇರೆ ಅಂತ ಹೇಳ್ಬಿಟ್ಟು ಮದುವೆ ಮಾಡೋಕೆ ಒಪ್ಪಲ್ಲ. ನಾವು ಮದುವೆ ಮಾಡಲ್ಲ, ನಮ್ಮ ಕ್ಯಾಸ್ಟರ್ಗೆ ಮದುವೆ ಮಾಡಬೇಕು ಅಂತ ಅಲ್ಲೂ ಹಠ ಮಾಡ್ತಾರೆ. ಆಗ ಅವರಪ್ಪ ಏನೋ ಒಪ್ಪಿಸಿ, ಹೋಗ್ಲಿ ಬಿಡು, ಅವಳು ಇಷ್ಟಪಟ್ಟಂಗಾಗಲಿ, ನಾವು ಚಿಕ್ಕದ್ರಿಂದ ಅವಳು ಇಷ್ಟಪಟ್ಟಂಗೆ ಏನೂ ಮಾಡಲಿಲ್ಲ, ಈಗಾರು ಅವಳು ಇಷ್ಟಪಟ್ಟಂಗೆ ಮಾಡೋಣ ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಚೆನ್ನಾಗಿ ಮದುವೆ ಮಾಡ್ಕೊ ಮದುವೆ ಮಾಡಿಕೊಡ್ತಾರೆ. ಅವನು ಜೋರಾಗಿರ್ತಾರೆ ಅವ್ರ ಮನೆ ಕಡೆ, ಅಪಾರ್ಟ್ಮೆಂಟು ಒಂದೆರಡು ಅಪಾರ್ಟ್ಮೆಂಟು ಮನೆ ಎಲ್ಲ ಚೆನ್ನಾಗಿರ್ತಾರೆ. ಅವಳು ಲೈಫ್ ಸೆಟ್ಲ್ ಆಯ್ತಾಳೆ. ಈಗ ಚಿಕ್ಕವಳು ಏನು ಮಾಡ್ತಿರ್ತಾಳೆ, ಓದಿ ಒಳ್ಳೆ ಕಂಪ್ನಿಗೆ ಹೋಗ್ತಿರ್ತಾಳಲ್ಲಪ್ಪ. ಆವಾಗ ಅವಳೇನು ಮಾಡ್ತಾಳೆ, ಈಗ ಅವಳು ಒಂದು ಲವ್ ಮಾಡ್ತಾಳೆ. ಅವಳು ಲವ್ ಮಾಡೋದು ಯಾರನ್ನ ಲವ್ ಮಾಡ್ತಾಳೆ ಅಂತಂದರೆ, ಅದು ಹೆಂಗೆ ಲವ್ ಮಾಡೋದು ಅದೇನೋ ದೇವ್ರಿಗೊಬ್ಬಂಗೆ ಗೊತ್ತು. ಅವನು ಕಾರ್ ಓಡಿಸ್ತಾ ಇರೋ ಹುಡುಗ, ಬಟ್ಟು ಎಸ್ ಎಲ್ ಸಿ ಮುಗಿಸಿರ್ತಾನೆ. ಅದು ಹೆಂಗೆ ಸಿಕ್ತಂದೆ ನನಗಂತೂ ಗೊತ್ತಿಲ್ಲ. ಅವಳು ಕಾರ್ ಡ್ರೈವಿಂಗ್ ಅವ್ರನ್ನ ಲವ್ ಮಾಡ್ತಾಳೆ. ಈಗ ಇವಳು ಒಳ್ಳೆ ಕಂಪ್ನಿ ಕೆಲ್ಸಕ್ಕೆ ಹೋಯ್ತಾ ಇದ್ದಾಳೆ ಅಂತ ಅಂದಮೇಲೆ ಅವಳಿಗೊಂದು ಮೂವತ್ತು ನಲ್ವತ್ತು ಸಾವಿರ ಸಂಬಳ ಬರ್ತೈತೆ ಅಂತ ಇಟ್ಕೊಳ್ಳಿ, ಸ್ಟಾರ್ಟಿಂಗ್ ಅಲ್ವಾ. ಆವಾಗ ಬಂದು ಮನೆಗೆ ಹೇಳ್ತಾಳೆ. ಅವಾಗ ಕೇಳ್ತಾರೆ ಏನು ಕೆಲಸ ಅವನು ಅಂತ. ಹಿಂಗೆ ಇವನು ಸೆಕೆಂಡ್ ಇಯರ್ ಏನೋ ಓದಿದ್ದಾನೆ, ಈಗ ಶೋರೂಮ್ ಕಾರ್ ಓಡಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಯಾವ ತಂದೆ ತಾಯಿನೂ ಒಪ್ಪಲ್ಲ, ನೀನು ಇಷ್ಟೆಲ್ಲ ಮಾಡಿ ಅದು ಹೆಂಗೆ ಅವನ್ನ ಮದುವೆ ಮಾಡ್ಕೊತೀಯ ಅಂತ ಮನೇಲಿ ಇದು ಮಾಡ್ತಾರೆ. ಅವಳು ಗಲಾಟೆ ಮಾಡ್ತಾಳೆ, ಅಕ್ಕನಿಗೆ ಮಾತ್ರ ಹಂಗೆ ಮಾಡಿಬಿಟ್ರೆ ಅವ್ಳಿಗೆ ಇಷ್ಟಪಟ್ಟವ್ರಿಗೆ ನನಗೆ ಯಾಕೆ ಮಾಡೋಳೆ ಅಂತ ಅಂತ ಗಲಾಟೆ ಮಾಡ್ತಾಳೆ. ಸರಿ ಬಿಡು, ಅವಳಂದ್ರೆ ಇಷ್ಟಪಟ್ಟಂಗೆ ಕೊಡ್ತಿರ್ತಾರಲ್ಲ, ಹೋಗ್ಲಿ ಇವಳು ಇಷ್ಟಪಟ್ಟಂಗೆ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಇವಳು ಹೇಳ್ದಂಗೆ ಇವಳಿಗೂ ಮದುವೆ ಮಾಡಿ ಕಳಿಸ್ತಾರೆ. ಅಪ್ಪ ಅಮ್ಮ ನೋಡ್ಕೊತೀನಿ ಸಾಕ್ತೀನಿ ಅಂತಿದ್ದಾಳೆ ಚಿಕ್ಕವಳು, ನಾನು ನೋಡ್ಕೊತೀನಿ ನಾನು ಮಾಡ್ತೀನಿ ಅಂದ್ರೆ ಅವಳು ಮದುವೆ ಮಾಡಿಕೊಂಡು ಡ್ರೈವಿಂಗ್ ಅವ್ನು ಮದುವೆ ಮಾಡ್ಕೊಂಡು ಹೋಗ್ತಾಳೆ. ಇವಳು ಹೀಯಾಳಿಸ್ತಿರೋಳು ಇಂಜಿನಿಯರಿಂಗ್ ಮದುವೆ ಆಯ್ತಾಳೆ. ಇವಳು ಚೆನ್ನಾಗಿ ಓದಿ ಒಳ್ಳೆ ಕಂಪ್ನಿಗಳು ಡ್ರೈವಿಂಗರ್ ಮದುವೆ ಆಯ್ತಾಳೆ. ಇಲ್ಲೇ ನೋಡಿ ನಿಮಗೆ ಗೊತ್ತಾಗುತ್ತೆ ಏನೇನು ನಡೀತದೆ ಅನ್ನೋದು. ಕೆಳಗಡೆ ಇಲ್ಲಿ ಮೇಲ್ಗಡೆ ಇರೋ ದೇವರು ನೋಡ್ತಿರ್ತಾನೆ, ತೂಕನ ತೂಕ ತುಂಡು ಅಂತಾರಲ್ಲ ಹಂಗೆ ನೋಡ್ತಿರ್ತಾನೆ ಅಂತ ಹೇಳ್ಬೋದು. ಆಗ ಅವಳ ಅವಳ ಮದುವೆ ಆಯ್ತಾನೆ. ಅವನು ಸ್ವಲ್ಪ ಡ್ರೈವಿಂಗಲ್ಲಿರೋನು ಸ್ವಲ್ಪ ಡ್ರಿಂಕ್ಸ್ ಮ್ಯಾನು, ಸರಿಯಾಗಿ ಕೆಲ್ಸಕ್ಕೆ ಹೋಗಲ್ಲ, ಡ್ರಿಂಕ್ಸ್ ಮಾಡಿಕೊಂಡು ಹಂಗಾಗಿ ಅವಳು ಲೈಫು ಫುಲ್ಲು ಉಷ್ಟಾಗೋಗುತ್ತೆ. ಸರಿಯಾಗಿ ಮನೆಗೆ ಏನು ತಂದಾಕಲ್ಲ, ಸರಿಯಾಗಿ ನೋಡ್ಕೊಳ್ಳಲ್ಲ, ಇವಳೇ ದುಡ್ಡು ಸಾಕಬೇಕು ಅನ್ನೋ ಪರಿಸ್ಥಿತಿ ಅವಳ್ದಾಗೋಯ್ತು. ಇವಳು ಫುಲ್ ಲೈಫ್ ಸೆಟ್ಲ್ ಆಗೋದ್ಲು. ಇವಳು ಅಷ್ಟು ಚೆನ್ನಾಗ್ಬಿಟ್ಟು ಒಳ್ಳೆ ಮನೆಗೆ ಸಿಕ್ಕಿದ್ಲು. ಅವಳು ಇವಳು ಅದೃಷ್ಟ ಸ್ಟಾರ್ ಅಂದರೆ ಸ್ಟಾರ್ ನೋಡಿ. ಹಿಂಗೆ ಅಲ್ವಾ, ನಾವು ಯಾವತ್ತೇ ಆಗಲಿ ಒಬ್ರ ಬಗ್ಗೆ ಹೀಯಾಳ್ಸಿ ಮಾತಾಡೋರು ಮುಂದಿನ ಜೀವನ ಅವ್ರದ್ದು ಹೆಂಗಿರುತ್ತೆ ಅಂತಂದ್ರೆ ಹೇಳ್ತಿರ್ತಿದ್ರು ಹಳ್ಳಿಗಳಲ್ಲಿ ನಮ್ಗಳಿಗೆ, ನೀವು ನೋಡಿ ನಾಳೆ ದಿವಸ ಅವನೇ ಲೈಫಲ್ಲಿ ಸೆಟ್ಲ್ ಆಗೋದು ಅಂತೆಲ್ಲ ಮಾತಾಡೋರು. ಅವ್ನು ಹಂಗೆ ಅಂತೀರ, ಅವ್ನಿಗೇನು ಬರಲ್ಲ ಗೊತ್ತಿಲ್ಲ ಅಂತ, ನೋಡಿ ಮುಂದಿನ ದಿನದಲ್ಲೇ ಅವ್ನು ಏನು ಆಗ್ತಾನೆ ಅಂತ ಹೇಳ್ತಿದ್ರು. ಅದನ್ನು ನಾನು ನೆನ್ಪು ಮಾಡ್ಕೊಂಡೆ. ನಿಜವಾಗ್ಲೂ ಇವ್ರ ಜೀವನದಲ್ಲಿ ಅದೇ ಥರ ನಡೀತು ನೋಡಿ. ಇವಳನ್ನೆಲ್ಲ ಈ ಥರ ಮಾತಾಡ್ತಿದ್ರು, ಇವಳ ಲೈಫ್ ಎಷ್ಟು ಸೆಟ್ಲಾಯಿತು, ಎಲ್ಲಿ ಚೆನ್ನಾಗಿರೋ ಗಂಡ ಅದು ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊತಾನೆ ಆ ಹುಡುಗಿನ. ನಾನು ಕಣ್ಮುಂದೆನೇ ನಾನು ನೋಡ್ತಾ ಇದ್ದೀನಿ. ಆಮೇಲೆ ಇವಳ್ದು ಟೈಮ್, ಇವಳು ಈಗ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ ಅವಳು. ಯಾಕೆ ಅಂದರೆ ಈಗ ಅವಳೇ ಮಾಡ್ಕೊಂಡು ಹೋಗಿರೋದು. ಈಗ ಹೇಳ್ಕೊಂಡ್ರೆ ಅಪ್ಪ ಅಮ್ಮ ಬೈತಾರೆ, ಹೇಳಂಗಿಲ್ಲ. ನೀನೇ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ನಿನ್ನ ಕಷ್ಟ ನೀನೇ ಅನ್ಭೋಗ್ಸು ಅಂತ ಹೇಳ್ತಾರೆ. ಅವಳು ಈಗ ಯಾರ ಹತ್ರನೂ ಏನು ಹೇಳ್ಕೊಳಂಗಿಲ್ಲ ಬಿಡಂಗೂ ಇಲ್ಲ. ಈಗ ಅವಳೇ ದುಡ್ದು ಗಂಡನ ಸಾಕ್ತಾವಳೆ. ಅವಳ ಪರಿಸ್ಥಿತಿ ಹಂಗಾಯ್ತು. ಅಪ್ಪ ಅಮ್ಮ ನೋಡಿ ಸಾಕ್ತೀನಿ ಅಂದವಳು ಈ ಕಡೆ ಇವಳು ಮದುವೆ ಮಾಡ್ಕೊಳೋದು, ಆ ಕಡೆ ಅವಳು ಮಾಡ್ಕೊಳೋದು, ಇಬ್ಬರು ಹೆಣ್ಮಕ್ಳು ಇರೋದ್ರಿಂದ ಅಪ್ಪ ಅಮ್ಮನಿಗೆ ಈ ಥರ ಆಯಿತು. ಇವಾಗ ಏನಾಯಿತು ಅಂದರೆ, ಈಗ ದೊಡ್ಡೋಳನ್ನ ಬೈತಿದ್ರಲ್ಲ, ಇವಳೇನೆ ಅಪ್ಪ ಅಮ್ಮನ್ನ ಮನೆ ಬಾಡಿಗೆ ಕಟ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಅವ್ರ ಪಕ್ಕದಲ್ಲೇ ಮನೆ ಮಾಡಿಸ್ಕೊಂಡು ಇಟ್ಕೊಂಡು ಅವ್ರಿಗೆ ಚೆನ್ನಾಗಿ ಕೇರ್ ಮಾಡಿಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ ನಿಜವಾಗ್ಲೂ. ಇವಾಗ ನೋಡಿ, ಇವತ್ತು ನಾವು ಬೈತಿರ್ತೀವಿ ಇವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತ, ಅವರೇ ಇವತ್ತು ಚೆನ್ನಾಗಿ ನೋಡ್ಕೊತಾರೆ. ಅದಕ್ಕೆ ಈಗ ಉದಾಹರಣೆ ನೋಡಿ, ಹಂಗೆ ಬೈತಿದ್ದವ್ರ ಮಗಳೇ ಇವತ್ತು ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಕೇರ್ ಮಾಡ್ಕೊಂಡು ನೋಡ್ಕೊತಾ ಇದ್ದಾರೆ. ಈಗ ಅವಳು ಚೆನ್ನಾಗಿ ಮಾಡಿ ನನ್ನ ನಾಳೆ ಸಾಕ್ತಾಳೆ, ನನ್ನ ನೋಡ್ಕೊತಾಳೆ ಅಂದಳು. ಈಗ ಅವಳ ಜೀವನನೇ ಅವಳು ನೋಡ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ತಿದೆ. ಈ ಥರ ಪರಿಸ್ಥಿತಿಗಳು. ಅದಕ್ಕೋಸ್ಕರನೇ ಯಾರೇ ಆದರೂ ಅಷ್ಟೇ, ಮಕ್ಕಳೇ ಆಗಿ ಯಾವ ಮಕ್ಕಳನ್ನೇ ಆಗಲಿ ಮತ್ತು ಒಂದು ಫ್ಯಾಮಿಲಿಲಿ ಆಗಲಿ, ಇವ್ರಿಗೇನು ಬರಲ್ಲ ಇವ್ರು ದಡ್ರು ಅಂತ ಯಾರೂ ಹೇಳ್ಬೇಡಿ. ಅವ್ರಿಗೂ ಒಂದು ಮನಸ್ಸು ಅಂತ ಇರುತ್ತೆ, ಅವ್ರಿಗೂ ಒಂದು ಏನೋ ಒಂದು ಒಳ್ಳೇದಾಗುತ್ತೆ, ನಿಮ್ಮ ಕೈಲಿ ಆಗುತ್ತೆ, ನೀನು ಮಾಡು ಅಂತ ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೆ ಈ ಥರ ಮಾತಾಡಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ ಅಷ್ಟೇ. ಈ ಥರ ಮಕ್ಳುಗಳು ಇವತ್ತು ಎಷ್ಟೋ ತಂದೆ ತಾಯಿಗಳು ಮನೇಲಿ ಈ ಥರನೇ ಮಾತಾಡೋದು, ನಿನಗೇನು ಬರಲ್ಲ ನಿನಗೇನು ಬರಲ್ಲ ಅಂತ. ದಯವಿಟ್ಟು ಈ ಥರ ಮಾಡಬೇಡಿ ಯಾರೇ ಆದರೂ ಅಷ್ಟೇ. ಮಕ್ಕಳು ಮೈಂಡ್ ಚೇಂಜ್ ಆಗಿ ಎಷ್ಟೋ ಜನ ನಮ್ಮ ಅಮ್ಮ ಅಪ್ಪನೇ ಈ ಥರ ಮಾಡ್ತಾರೆ ಅಂತ ಪ್ರಾಣ ಕಳ್ಕೊಂಡಿರೋ ಮಕ್ಕಳು ಇದ್ದಾರೆ. ಉದಾಹರಣೆ ದೇವರಾಣೆಗೂ ಈ ಥರ ಯಾರೂ ಮಾತಾಡಬೇಡಿ ಅನ್ನೋದೊಂದು ಉದ್ದೇಶ. ಯಾರಿಗಾದ್ರೂ ಇಷ್ಟ ಆದರೆ ನನ್ನ ವಿಡಿಯೋ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all my friends.